ವಿದೇಶದಿಂದ ಅಡಿಕೆ ಆಮದು ಮಾಡಿಕೊಂಡಲ್ಲಿ ಅಡಿಕೆ ಕೃಷಿಕರ ಬದುಕು ಮೂರಾಬಟ್ಟೆಯಾಗಿದ್ದು, ಕೇಂದ್ರ ಸರ್ಕಾರದ ಆಮದು ನೀತಿ ವಿರುದ್ಧ ಪಕ್ಷಾತೀತವಾಗಿ ಹೋರಾಟ ಅಗತ್ಯ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯ ಬದುಕಿನ ಬೆಳೆಯಾದ ಅಡಿಕೆಯನ್ನ ಭೂತಾನ್ನಿಂದ ಅಡಿಕೆ ಆಮದು ಮಾಡುವ ನೀತಿಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿರುವುದು ಅತ್ಯಂತ ಆತಂಕಕಾರಿ ವಿಚಾರವಾಗಿದ್ದು, ಇದರಿಂದ ಅಡಿಕೆ ದರ ಇಳಿಕೆಯಾಗಿ ಎರಡು ಜಿಲ್ಲೆಗಳ ಆರ್ಥಿಕ ಪರಿಸ್ಥಿತಿ ನೆಲಕ್ಕೆ ಬೀಳಲಿದೆ. ಇದೊಂದು ಗಂಭೀರವಾದ ವಿಚಾರವಾಗಿದೆ ಎಂದರು.
ಅಡಿಕೆಗೆ ಎಲ್ಲ ಮಾರು ಹೋಗಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಈ ಭಾಗದಲ್ಲಿ ನಾವೆಲ್ಲ ಅಡಿಕೆಯನ್ನು ಅವಲಂಬಿತವಾಗಿ, ಕೃಷಿ ಅವಲಂಬಿತವಾಗಿರುವಂಥವ್ರು. ಅಡಿಕೆಗೆ ಕೂಡ ಈಗ ಕೇಂದ್ರ ಸರ್ಕಾರ ಯಾವುದೇ ನಿಯಮಗಳು ಇಲ್ಲದೆ ಅದನ್ನು ಇಂಪೋರ್ಟ್ ಮಾಡಬಹುದು ಅನ್ನೋ ಒಂದು ಅನುಮತಿ ಕೊಟ್ಟಿರುವಂಥದ್ದು. ಇದು ತುಂಬ ಒಂದು ದೊಡ್ಡ ಒಂದು ಕೃಷಿ ಇಲ್ಲ, ಅಡಿಕೆ ಕೃಷಿಗೆ ಒಂದು ಮಾರಕವಾದ ಸಂಗತಿ. ಬಹುಶಃ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಕೃಷಿ ಮಂತ್ರಿಗಳಿಗೆ ಇದರ ಅರಿವು ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಇದನ್ನು ನಾವು ಆ ಕೇಂದ್ರದ ಕೃಷಿ ಮಂತ್ರಿಯವರ ಗಮನಕ್ಕೆ ತರುವ ಅವಶ್ಯಕತೆ ಇದೆ. ನಾವು ಕೃಷಿಕರು ಮನೆಯಲ್ಲಿ ಕೂತುಕೊಂಡು ಪೇಪರ್ ಓದಿ ಸಮಯ ವ್ಯರ್ಥ ಮಾಡಿದರೆ ಖಂಡಿತ ಸಾಧ್ಯವಿಲ್ಲ. ಕೂಡಲೇ ರಾಜ್ಯದ ಕೃಷಿ ಮಂತ್ರಿಯನ್ನು ಕೂಡ ಈ ನಿಯೋಗಗಳು ಭೇಟಿಯಾಗುವ ಅವಶ್ಯಕತೆ ಇದೆ. ರಾಜ್ಯದ ಮುಖ್ಯಮಂತ್ರಿ ರಾಜ್ಯದ ಕೃಷಿ ಮಂತ್ರಿಯ ಮುಖಾಂತರ ಇದನ್ನು ಕೇಂದ್ರದ ಕೃಷಿ ಮಂತ್ರಿಯ ಗಮನಕ್ಕೆ ತರುವಂತ ಕೆಲಸ ನಾವೆಲ್ಲ ಮಾಡಲಿಕ್ಕಿದೆ. ನಾನು ಮುಂದಿನ ವಾರ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಲಿಕ್ಕಿದ್ದೇನೆ. ರಾಜ್ಯದ ಕೃಷಿ ಮಂತ್ರಿಯವರನ್ನು ಭೇಟಿ ಮಾಡಿ ಅವರ ಮೂಲಕ ಕೇಂದ್ರದ ಮಂತ್ರಿಗಳಿಗೆ ಮನವಿ ಮಾಡಬೇಕನ್ನುವ ಎಲ್ಲ ವಿಚಾರಗಳನ್ನು ಮಾಡಿಕೊಂಡಿದ್ದೇವೆ. ಕೃಷಿಕರ ಹತ್ರ ಕೂಡ ಸುಮಾರು ಸಂಘಟನೆಗಳಿದೆ. ಕೃಷಿ ಪರವಾಗಿ, ಅಡಿಕೆ ಪರವಾಗಿ ಹೋರಾಟ ಮಾಡುವ ಕ್ಯಾಂಪ್ ಇದೆ, ಬೇರೆ ಬೇರೆ ಸಂಘಟನೆಗಳಿದೆ. ಇದನ್ನು ಅವರ ಗಮನಕ್ಕೆ ತರುವಂತ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಎಲ್ಲ ಆದ ಮೇಲೆ ಅಲ್ಲಿಂದ 15 ಲಕ್ಷ ಟನ್, 30 ಲಕ್ಷ ಟನ್ ಬಂದು ನಮ್ದು 420 ರೂಪಾಯಿ ಅಂತ ಇರುವಂತ ಅಡಿಕೆ ಬೆಲೆ 130, 150ಕ್ಕೆ ಬಂದ್ರೆ ಯಾರ ಎಲ್ಲ ಅಡಿಕೆ ಬೆಳೆಗಾರರು ಒಂದಲ್ಲ ಒಂದು ವಿಚಾರದಲ್ಲಿ ಅವರು ಕಮಿಟ್ಮೆಂಟ್ಗಳನ್ನು ಮಾಡಿದ್ದಾರೆ. ಮಗಳ ಮದುವೆ ಮಾಡಿರ್ತಾರೆ, ಮನೆ ಕಟ್ಟಿರ್ತಾರೆ, ಕಾರು ತಗೊಂಡಿರ್ತಾರೆ. ಸುಮಾರು ವರ್ಷದಿಂದ 400, 450 ಇರುವಂತ ಬೆಳೆ ಒಮ್ಮೆ ಕುಸಿತ ಆದ್ರೆ ಕಷ್ಟ ಆಗ್ಬೋದು.